ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ ನಾನು. ನಾನಿವತ್ತು ಉಪ್ಪಿನಕಾಯಿ ಮಾಡೋಕ್ಕೆ ಅಂತಲೇ ಮಾವಿನಕಾಯಿ ಕಿತ್ಕೊಂಬರೋಕ್ಕೆ ನನ್ನ ಮಗನ್ನ ಕಳಿಸಿದ್ದೀನಿ. ನೋಡಿ, ಮಾವಿನಕಾಯಿ ಕಿತ್ಕೊಂಬರ್ತಾಯಿದ್ದಾರೆ ನಮ್ಮ ಮಗ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಮಾವಿನಕಾಯಿ, ಫ್ರೆಶ್ಶಾಗಿ ಸೂಪರಾಗಿತ್ತು. ಅದನ್ನು ತಗೊಂಡು ಬಂದು ಮಾವಿನಕಾಯಿ ಕಟ್ ಮಾಡಿ ಚೆನ್ನಾಗಿ ತೊಳೆದು ಒಣಗಿಸಿ ಕಟ್ ಮಾಡಿ ಮಾಡಿ ಇಟ್ಕೊಂಡಿರುವಂಥ ಉಪ್ಪಿನಕಾಯಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಮಾಡ್ಕೊಂಡು ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೂ. ಇನ್ನೊಂದು ಏನು ಅಂದರೆ, ಉಪ್ಪಿನಕಾಯಿಗೆ ಅಲ್ಲಿ ಎಲ್ಲ ಹಣ್ಣಾಗ್ಬಿಟ್ಟಿದ್ವಂತೆ, ಕಾಯೆಲ್ಲ ಹಣ್ಣು ಅಂದರೆ ಹಣ್ಣಿಗೆ ಬಂದುಬಿಟ್ಟಿದ್ವಂತೆ. ಹಂಗಾಗಿ ಉಪ್ಪಿನಕಾಯಿ ಮಾಡೋಕ್ಕಾಗಲಿಲ್ಲ. ಹಾಗೇ ಕರು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿದೆ ಅಂತ ಕರು. ಇವಾಗ ನಾನು ಉಪ್ಪಿನಕಾಯಿಗೆ ಅಂತ ಮಾವಿನಕಾಯಿ ಎಲ್ಲನೂ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಳ್ಳೋಣ ಅಂತ ತೊಳಿತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ನೀಟಾಗಿ ಒರೆಸ್ಕೊಂಡು ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೀರು ಒಂದೇ ಒಂದು ತೊಟ್ಟು, ಒಂದು ಡ್ರಾಪು ಸಹ ನೀರು ಬೀಳಂಗೆ ಇಲ್ಲ ಅದಕ್ಕೆ. ನೋಡಿ, ಈಗ ನಾನು ಕಟ್ ಮಾಡ್ತಾ ಇದ್ದೀನಿ. ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕಾಗುತ್ತೆ. ಪೀಸ್ ಮಾಡಿಕೊಂಡು ಅದನ್ನು ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡು, ಅಂದರೆ ಸ್ವಲ್ಪ ಹೊತ್ತು ತೊಳೆದ್ಬಿಟ್ಟು ಅದನ್ನು ಒಣಗಿಸ್ಕೊಂಡು ಚೆನ್ನಾಗಿ ಒಣಗಿಸ್ಕೋಬೇಕಾಗುತ್ತೆ. ಆ ಥರ ಮಾಡಿಕೊಂಡು ಆದಮೇಲೆ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ನಿಮಗೆ ಎಷ್ಟು ಸೈಜ್ ಬೇಕು ಅನಿಸುತ್ತೋ ಅಷ್ಟು ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ಇದೇ ಸೈಜ್ಗೆ ಬೇಕು ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಸೈಜ್ ಬೇಕು ಅನಿಸುತ್ತೋ ಅಷ್ಟು ಸೈಜ್ಗೆ ಕಟ್ ಮಾಡ್ಕೋಬೋದು. ಅದಾದಮೇಲೆ ನಾನಿವಾಗ ನೋಡಿ ಎಲ್ಲ ಕಾಯಿನೂ ತುಂಬಾ ಅಂದರೆ ನಾನು ಒಂದು 2 kg ಅಷ್ಟು ಮಾಡಿದ್ದೆ ನಾನು ಉಪ್ಪಿನಕಾಯಿನ. ತುಂಬ ಚೆನ್ನಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ, ತುಂಬ ಇಷ್ಟಪಟ್ಟೆ ತಿಂತಾರೆ ಮಾವಿನಕಾಯಿನ ಉಪ್ಪಿನಕಾಯಿ ಅಂದರೆ. ನಮ್ಮ ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೋಡಿ, ಇವಾಗ ಎಲ್ಲ ತೊಳೆದು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಆ ಇಟ್ಕೊಂಡಿರುವಂತಹ ಮಾವಿನಕಾಯಿನ ನಾನು ಇವಾಗ ಅದನ್ನು ಚೆನ್ನಾಗಿ ತೊಳೆದ್ರಿಂದ ಈಗ ನೋಡಿ ಈ ಥರ ತೊಳ್ಕೊತಾ ಇದ್ದೀನಿ. ಅದರಲ್ಲಿ ಹಾಲೆಲ್ಲ ಇರುತ್ತೆ, ಹಂಗಾಗಿ ನಾನು ನೀಟಾಗಿ ಮತ್ತೊಂದು ಸಲ ತೊಳೆದುಬಿಟ್ಟು ಅದನ್ನು ಡ್ರೈ ಬಟ್ಟೆ ಮೇಲೆ ಹಾಕಿ ತೆಳ್ಳಗೆ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ನೀರು ಒಂದು ಸ್ವಲ್ಪನೂ ಇಲ್ದಿರೋ ಥರ ಒಣಗಿಸ್ಕೊತಾ ಇದ್ದೀನಿ. ಅಂದರೆ ನಾನು ಬಿಸಿಲಿಗೇನು ಹಾಕಿಲ್ಲ, ಫ್ಯಾನ್ ಕೆಳಗಡೆ ಹಾಕ್ಕೊಂಡು ಗಾಳಿಗೆ ಆರಿಸ್ಕೊತಾ ಇದ್ದೀನಿ. ಅದಾದಮೇಲೆ ನೋಡಿ ಇವಾಗ ಅದನ್ನು ಚೆನ್ನಾಗಿ ಆರಿದ್ಮೇಲೆ ನಾವು ಉಪ್ಪಿನಕಾಯಿಗೆ ರೆಡಿ ಮಾಡ್ಕೋಬೇಕಾಗತ್ತೆ. ನೀವು ಈ ಥರ ಮಾಡ್ಕೊಳ್ಳಿ, ಬೇಗ ಉಪ್ಪಿನಕಾಯಿ ಕೆಡಲ್ಲ, ಹಾಳಾಗಲ್ಲ, ತುಂಬ ಚೆನ್ನಾಗಿ ತುಂಬ ದಿನ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಈ ಥರ ಮಾಡಿ ತುಂಬ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡೋದು ಇದೇ ಥರನೇ. ನಾವು ಯಾವಾಗಲೂ ಉಪ್ಪಿನಕಾಯಿ ಮಾಡಿದಾಗೆಲ್ಲ ನಾವು ಇದೇ ಥರ ಮಾಡ್ತೀವಿ.
ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ, ನಾವು ಮಾಡೋದು ಮಾತ್ರ ಈ ಥರನೇ. ನೋಡಿ, ಇವಾಗ ಎಲ್ಲ ಡ್ರೈ ಆಗಿ ನೀಟಾಗಿ ಆರಿದೆ ಉಪ್ಪಿನಕಾಯಿ, ಅಂದರೆ ಮಾವಿನಕಾಯಿನಲ್ಲಿರೋ ನೀರಾಂಶ ಎಲ್ಲ ಆರೋಗಿದೆ. ಈಗ ಅದನ್ನು ಎತ್ಕೊಂಡು ಚೆನ್ನಾಗಿ ನಾವೀಗ ಅದನ್ನು ನೀರೊಂದು ಸ್ವಲ್ಪ ನಿಲ್ದಿರೋದನ್ನೆಲ್ಲ ನೋಡಿಬಿಟ್ಟು ಎತ್ಕೊಳ್ಳೋಣ. ಎತ್ಕೊಂಡು ಹೋಗಿ ಇವಾಗ ಅದಕ್ಕೆ ನಾನು ಉಪ್ಪಿನಕಾಯಿಂದ ಭರಣಿನ ತಗೊಂಡಿಲ್ಲ. ಇವಾಗ ನಾನು ಒಂದು ಬಾಣಲಿನ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಸಾಸಿವೆ ಚಟಪಟ ಅಂತ ಸಿಡಿಯೋವರೆಗೂ ಸಾಸಿವೆನ ಸಿಡಿಸ್ಕೋಬೇಕಾಗುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಅದು ಫುಲ್ಲು ಈ ಥರ ಬರಬೇಕು ಕಲರು, ಆ ಥರ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಮೆಂತೆನೂ ಅಷ್ಟೇ, ಮೆಂತೆನೂ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೆಂತೆನೂ ಹಾಗೇ ಫ್ರೈ ಮಾಡಿಕೊಂಡು ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಎತ್ಕೋಬೇಕಾಗುತ್ತೆ. ನೋಡಿ, ಈ ಥರ ಬರಬೇಕು. ಈಗ ಅವೆರಡನ್ನು ನಿಮ್ಮ ಮನೇಲಿ ಏನಾದರೂ ಬೈ ಚಾನ್ಸ್ ನೀವು ಜಾಸ್ತಿ ಹಾಕ್ತಾಯಿದ್ದೀನಿ ಅಂದರೆ ಮಿಕ್ಸಿಲಿ ರುಬ್ಕೊಳ್ಳಿ. ನಾವು ಹಾಕ್ತಿರೋ ಕ್ವಾಂಟಿಟಿ ಕಮ್ಮಿ ಇದೆ ಅನ್ನೋದಾಯಿತು ಅಂದರೆ ನೀವು ಕುಟಾಣಿಲಿ ಕುಟ್ಕೋಬೇಕಾಗುತ್ತೆ. ಇಷ್ಟೇ. ಅದನ್ನಾದಮೇಲೆ ನಾನೀಗ ಸಾಸಿವೆನೂ ಅಷ್ಟೇ, ಜಾಸ್ತಿ ಹೊತ್ತು ಸಾಸಿವೆನ ಕುಟ್ಟೋ ಅವಶ್ಯಕತೆ ಇಲ್ಲ, ಏಕೆಂದರೆ ಬೇಗ ಅದು ನುಣ್ಣಗಾಗುತ್ತೆ. ಸ್ವಲ್ಪ ಮೆಂತ್ಯನೇ ಜಾಸ್ತಿ ಹೊತ್ತು ಕುಟ್ಟಬೇಕಾಗುತ್ತೆ ಅಷ್ಟೇ. ನೋಡಿ, ನಾನು ಇದು ಅಮ್ಮ ಮಾಡಿರೋ ಥರ ನಾನು ಮಾಡ್ತಾಯಿದ್ದೀನಿ ಉಪ್ಪಿನಕಾಯಿನ. 3 ಡೇಸು ಉಪ್ಪೊಳಗಡೆ ಹಾಕಿ ನೆನೆಸಿದ್ದೀನಿ ಮಾವಿನಕಾಯಿನ. ಅದು ನೆಂದಿರೋ ಮಾವಿನಕಾಯಿನ ನಾನಿವಾಗ ಅದರೊಳಗಡೆಗೆ ಒಂದು ಕಪ್ಪಲ್ಲಿ ಒಂದು ಕಪ್ಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನಿವಾಗ ನಾವು ಪುಟ್ಟಿ ಪುಡಿ ಮಾಡ್ಕೊಂಡಿರುವಂಥ ಮೆಂತ್ಯ ಪೌಡರು ಮತ್ತು ಜೀರಿಗೆ ಪೌಡರು ಎರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಒಂದೇನಪ್ಪ ಅಂದರೆ ಎಣ್ಣೆ ಹಾಕಿ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ಥರ ಮಾಡ್ಕೊಳ್ಳಿ. ಎಣ್ಣೆ ಒಗ್ಗರಣೆ ಹಾಕ್ತೇನೆಯ ಇದೇ ಥರ ಮಾಡಿಕೊಂಡು ಸಿಂಪಲಾಗಿ ನಾವು ತಿಂತೀವಿ ಅನ್ನೋರು ಈ ಥರ ಮಾಡ್ಕೊಳ್ಳಿ. ಇಲ್ಲ ನಾವು ಒಗ್ಗರಣೆ ಹಾಕ್ತೀನಿ ಅಂತಂದರೆ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಅದನ್ನೆಲ್ಲ ಹಾಕ್ಬಿಟ್ಟು ಎಣ್ಣೆ ಒಂದು ಅಷ್ಟು ಎಣ್ಣೆ ಊದ್ಬಿಟ್ಟು ಅದರೊಳಗಡೆ ಊದಿಟ್ಬಿಟ್ರೆ ಕೆಡಲ್ಲ ಬೇಗ ಅನ್ನೋದಕ್ಕೋಸ್ಕರ ಆ ಥರ ಎಣ್ಣೆ ಹಾಕ್ತಾರೆ. ನಾನು ಇವತ್ತು ಸಿಂಪಲ್ಲಾಗಿ ಬರೀ ಉಪ್ಪು ಹಾಕಿ ಕರಗಿಸಿ, ಅಂದರೆ ನೀರನ್ನು ಬಿಡಿಸಿ ಚೆನ್ನಾಗಿ ಅದು ನೀರೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದ ಮೇಲೆ ಮಸಾಲೆನ ಹಾಕ್ಕೊತಾ ಇದ್ದೀನಿ, ಅಂದರೆ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ನಾನು ಮಾಡಿರುವಂಥ ಉಪ್ಪಿನಕಾಯಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಿಮಗೂ ಗೊತ್ತಾಗುತ್ತೆ, ನನಗೂ ನೀವು ಹೇಳಿದಾಗ ನನಗೂ ಅರ್ಥ ಆಗುತ್ತೆ. Okay friends, bye.